ಹಲೋ ನಮಸ್ಕಾರ ವೀಕ್ಷಕರೇ, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅಂದ್ಕೊಂಡು ನಾನು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಡ್ಡು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಆರು ಮೊಟ್ಟೆ ಒಡೆದಾಕಿರೋದು, ಸಣ್ಣದಾಗಿ ಹೆರ್ಚಿರೋದು ಈರುಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡಿ ಅದರಲ್ಲಿ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿರೋದು ಸಣ್ಣದಾಗಿ ಹೆರ್ಚಿರೋದು, ಒಂದು ಸ್ಪೂನ್ ಉಪ್ಪು, ಪಡ್ಡಂಚು ಕಾಯ್ದಾದ್ಮೇಲಿಂದ ಎಣ್ಣೆ ಹಾಕಿ ಅಂತೆ. ಕಾಯ್ದಾದ್ಮೇಲಿಂದ ಮಿಕ್ಸ್ ಮಾಡಿರೋದಂಥ ಮೊಟ್ಟೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಮಿಕ್ಸ್ ಆಗಿರೋದು. ಇವಾಗ ಒಂದೊಂದಾಗಿ ಹಾಕಿ ಒಂದೊಂದೊಂದು ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ. ರೆಡಿ ಟು ಮೊಟ್ಟೆ ಪಡ್ಡು. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.